ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ತುಂಬಾ ರುಚಿಯಾಗಿರೋವಂಥ, ಸ್ವಲ್ಪ ಸ್ಪೈಸಿಯಾಗಿರೋವಂಥ, ಕ್ರಿಸ್ಪಿಯಾಗಿರೋವಂಥ ಚಿಕನ್ ಕಬಾಬ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ. ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ತಾರೆ, ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಸ್ಕಿಪ್ ಮಾಡ್ತಾರೆ. ಸೊ ನಾನು ಇವತ್ತಿನ ವ್ಲಾಗಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ತೋರಿಸೋ ಥರ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಹಾಗಾಗಿನೇ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ನೋಡ್ಕೊಂಬರೋಣ. ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ ಅಂದರೆ ಈ ರೀತಿ ಹಸಿಮೆಣ್ಸಿನ್ಕಾಯಿನ ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿನ ತೊಗೊಬೇಕಾಗತ್ತೆ. ಸ್ವಲ್ಪ ಅರ್ಧ ಹೋಳಷ್ಟು ನಿಂಬೆಹಣ್ಣ ತೊಗೊಂಡಿದ್ದೀನಿ, ಒಂದು ಮೊಟ್ಟೆನ ತೊಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವನ್ನ ತೊಗೊಂಡಿದ್ದೀನಿ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಮೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಇನ್ನು ಚಿಕನ್ ಕಬಾಬ್ ಪೌಡರ್ನ ಮೂರು ಪ್ಯಾಕೆಟಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂತ ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಬೇಕಾಗತ್ತೆ. ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿ, ಜೊತೆಗೆ ಖಾರಕ್ಕೆ ಚಿಲ್ಲಿ ಪೌಡರ್ನ ಹಾಕ್ಕೊಬೇಕು. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ನೋಡಿ ಇದೇನೆ ಚಿಲ್ಲಿ ಸೀಡ್ಸ್ ಅಂದರೆ ಒಣಮೆಣ್ಸಿನ್ಕಾಯಿ ಬೀಜನ ಹಾಕ್ಕೊಬೇಕಾಗತ್ತೆ. ಇನ್ನು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಸ್ಕಿನ್ ಔಟ್ ಮಾಡಿಸಿರೋವಂಥ ಚಿಕನ್ನ ಮೂರಿಂದ ನಾಲ್ಕು ಬಾರಿ ನೀಟಾಗಿ ವಾಶ್ ಮಾಡಿ ನೀರಿನ ಅಂಶ ಇಲ್ದಲೇ ಇರೋ ಹಾಗೆ ಸೋಸಿ ಇಟ್ಕೊಬೇಕಾಗತ್ತೆ. ಇನ್ನು ಈ ಮಸಾಲೆನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ಅಗಲವಾಗಿರುವಂಥ ಪಾತ್ರೆಗೆ ಸ್ವಲ್ಪನೇ ಸಾಲ್ಟ್ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬೇಡಿ. ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಬೇಕು. ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಬೇಕು. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿರೋವಂಥ ಚಿಲ್ಲಿ ಸೀಡ್ಸ್ನ ಹಾಕ್ಕೊಬೇಕಾಗತ್ತೆ. ಇನ್ನು ಕ್ರಿಸ್ಪಿನೆಸ್ಗೆ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇನ್ನು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ತೊಗೊಂಡಿರೋದ್ರಿಂದ ಮೂರು ಪ್ಯಾಕೆಟಷ್ಟು ಕಬಾಬ್ ಪೌಡರ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಮೂರು ಪ್ಯಾಕೆಟಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ನಾವೇನಿದೆ ಕಬಾಬು ಕಲಸೋದಕ್ಕೆ ಕಂಫರ್ಟಬಲ್ ಆಗಿರೋವಂಥ ಪಾತ್ರೆನ ತೊಗೊಬೇಕಾಗುತ್ತೆ. ಇನ್ನು ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಇನ್ನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದೇ ಮೊಟ್ಟೆ ಸಾಕು, ಜಾಸ್ತಿ ಮೊಟ್ಟೆ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ಅಷ್ಟೇ, ಒಂದು ಪೂರ್ತಿಯಾಗಿರೋ ನಿಂಬೆಹಣ್ಣನ್ನು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಪೂರ್ತಿ ಹಾಕೊಂಡ್ಬಿಟ್ರೆ ಹುಳಿ ಜಾಸ್ತಿ ಬಂದುಬಿಡುತ್ತೆ, ಹಾಗಾಗಿ ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ಇದೆಲ್ಲ ಹಾಕಾದ್ಮೇಲೆ ನೀಟಾಗಿ ನೀವು ಯಾವುದೇ ಥರ ಸ್ಪೂನಿನಿಂದ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀಟಾಗಿ ಹ್ಯಾಂಡ್ ವಾಶ್ ಮಾಡಿ ಕೈ ಸಹಾಯದಿಂದನೇ ಮಸಾಲೆ ಎಲ್ಲನೂ ಸಹ ನೀಟಾಗಿ ಕಲಿಸ್ಕೊಬೇಕಾಗತ್ತೆ. ಇನ್ನು ಇದನ್ನು ಕಲಿಸುವಾಗ ಹಿಟ್ಟೆಲ್ಲ ಒಂಥರ ಗಟ್ಟಿ ಅನಿಸುತ್ತೆ, ಆದರೆ ಯಾವ ಕಾರಣಕ್ಕೂ ನೀರನ್ನು ಹಾಕೊಳ್ಳೋದಕ್ಕೆ ಹೋಗಬೇಡಿ. ನೀವು ನೋಡ್ತಾ ಇರ್ಬೋದು, ಈ ಥರ ಮಸಾಲೆ ಎಲ್ಲ ನೀಟಾಗಿ ಹೊಂದ್ಕೊಬೇಕು. ಆ ರೀತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕೈ ಉರಿ ಬರುತ್ತೆ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಚಿಲ್ಲಿ ಪೌಡರ್ ಹಾಕಿರ್ತೀವಿ, ಮತ್ತಿನ್ನು ಒಣಮೆಣ್ಸಿನ್ಕಾಯಿ ಬೀಜ ಹಾಕಿರ್ತೀವಿ ಅಲ್ವಾ, ಹಂಗಾಗಿ ಕೈ ಉರಿ ಬರುತ್ತೆ. ಸೊ ಇವಾಗ ಏನು ಮಾಡಬೇಕು ಅಂದರೆ ನೀಟಾಗಿ ಚಿಕನ್ನ ಏನು ವಾಶ್ ಮಾಡಿ ಇಟ್ಟಿರ್ತೀವಿ ಅಲ್ವಾ, ಅದನ್ನು ನೀರಿನ ಅಂಶ ಇಲ್ದಲೇ ಇರೋ ಹಾಗೆ ನೀಟಾಗಿ ಹಿಂಡಿ ಎಲ್ಲ ಚಿಕನ್ನು ಸಹ ಹಾಕೊಬೇಕಾಗುತ್ತೆ. ಚಿಕನ್ ಎಲ್ಲ ಹಾಕಾದ್ಮೇಲೆ ನೀಟಾಗಿ ನಿಧಾನವಾಗಿ ಮಸಾಲೆ ಎಲ್ಲ ನೀಟಾಗಿ ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ನೋಡ್ತಾ ಇರ್ಬೋದು, ಅದು ಗಟ್ಟಿ ಇದ್ದಾಗ ಮಸಾಲೆ ಹೇಗಪ್ಪ ಚಿಕನ್ಗೆ ಹೊಂದುತ್ತೆ ಅಂತ ಡೌಟ್ ಬರುತ್ತೆ. ಬಟ್ ನಿಜವಾಗ್ಲೂ ಇಲ್ಲ, ಯಾವುದೇ ಥರ ನೀರನ್ನು ಹಾಕೊಳ್ಳೋದಕ್ಕೆ ಹೋಗ್ಬಿಡಿ. ನೀಟಾಗಿ ಚಿಕನಲ್ಲೇ ನೀರಿನ ಅಂಶ ಬಿಟ್ಕೊಂಡ್ಬಿಡುತ್ತೆ, ಆವಾಗ ನಾವು ನೀಟಾಗಿ ಕಲಿಸ್ಕೊಬೋದು. ಮಸಾಲೆ ಕಲಸಿರೋ ಅಂಥ ಚಿಕನನ್ನು ಒಂದು ಗಂಟೆಗಳ ಕಾಲ, ಮಿನಿಮಮ್ ಒಂದು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ನೀವು ಆವಾಗ ತಾನೇ ಕಲಸಿ ಆ ತಕ್ಷಣ ನೀವು ಎಣ್ಣೆಯಲ್ಲಿ ಬಿಡೋದಕ್ಕೆ ಹೋಗಬೇಡಿ, ಯಾಕೆಂದರೆ ಚಿಕನ್ಗೆ ಮಸಾಲೆ ಎಲ್ಲ ಹಿಡಿಬೇಕು. ಸೊ ಹಂಗಾಗಿ ಮಿನಿಮಮ್ ಒನ್ ಅವರ್ ಬಿಡಿ. ಇನ್ನು ಹೆಚ್ಚಿನ ಟೈಮಲ್ಲಿ ಬಿಟ್ಟರು ಸಹ ತುಂಬಾ ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ ಅಲ್ವಾ, ಹಂಗಾಗಿ ಕಬಾಬ್ ಚೆನ್ನಾಗಿ ಬರುತ್ತೆ. ಸೊ ಈಗ ಒನ್ ಅವರ್ ಆದಮೇಲೆ ನೀವು ನೋಡ್ತಾ ಇದ್ದೀರಾ, ಇದನ್ನು ಮತ್ತೆ ಇನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಒಂದು ಪ್ಯಾನ್ಗೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿದೆ ಅಂದಮೇಲೆನೇ ನಾವು ಚಿಕನ್ ಪೀಸಸ್ನ ಹಾಕೊಬೇಕು. ಎಣ್ಣೆ ಕಾಯ್ದಲೇ ಇದ್ದಾಗಲೇ ನೀವು ಚಿಕನ್ ಹಾಕೊಳ್ಳೋದಕ್ಕೆ ಹೋದರೆ ಅದು ಅಷ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ, ಸಾಫ್ಟಾಗಿ ಬಂದ್ಬಿಡುತ್ತೆ. ಸೊ ಹಂಗಾಗಿ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅಂದಾದಮೇಲೆ ನೀವೇನು ಮಾಡಬೇಕು, ಲೋ ಫ್ಲೇಮ್ನಲ್ಲಿ ಇಟ್ಟು ಚಿಕನ್ ಒಂದೊಂದೇ ಪೀಸಸ್ನ ಹಾಕೊಬೇಕಾಗತ್ತೆ. ಸೊ ಒಂದು ಮೀಡಿಯಮ್ ಉರಿನಲ್ಲಿ ನಾವೇನು ಮಾಡಬೇಕು, ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಹೈ ಫ್ಲೇಮ್ನಲ್ಲಿ ಕೊಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ ಅಲ್ವಾ, ಅವಾಗ ಏನಾಗುತ್ತೆ ಅಂತ ಅಂದರೆ ಮೇಲ್ಭಾಗ ಎಲ್ಲ ಚೆನ್ನಾಗಿ ಬೆಂದಿರೋ ಥರ ನಮಗೆ ಕಲರ್ ಕಾಣಿಸುತ್ತೆ, ಬಟ್ ಒಳಭಾಗದಲ್ಲಿ ಚಿಕನ್ನು ಬೆಂದಿರೋದೇ ಇಲ್ಲ. ಸೊ ಹಂಗಾಗಿ ಆ ಥರ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ನೀವು ಒಂದು ಮೀಡಿಯಮ್ ಉರಿನಲ್ಲಿ ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಎರಡೂ ಬದಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಳ್ಳೆ ಕಲರ್ ಬರುತ್ತೆ, ಒಳಗಡೆ ಚಿಕನ್ನು ಸಹ ಚೆನ್ನಾಗಿ ಬೆಂದಿರುತ್ತೆ. ಸೊ ಇಲ್ಲಿ ಏನಪ್ಪ ಮೇಯ್ನಾಗಿ ನಾನು ಬಳಸಿರೋ ಅಂಥದ್ದು ಅಂದರೆ ಎಕ್ಸ್ಟ್ರಾ ಒಂದು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತಿನ್ನು ಚಿಲ್ಲಿ ಸೀಡ್ಸು ಇದೇನಿದೆ ಇದನ್ನು ಹಾಕೋದ್ರಿಂದ ಒಂಥರ ಸ್ಪೈಸಿಯಾಗಿ ಸಿಗುತ್ತೆ, ತಿನ್ನುವಾಗ ಗರ್ಗರಿಯಾಗಿ ಕರಿಬೇವು ಸಿಗುತ್ತೆ. ಮತ್ತಿನ್ನು ಹಸಿಮೆಣ್ಸಿನ್ಕಾಯಿ ಏನಿದೆ ಎಣ್ಣೆಯಲ್ಲಿ ಅದು ಕರಿದು ಬಂದಿರುತ್ತೆ ಅಲ್ವಾ, ಅದು ನಮಗೆ ತಿನ್ನುವಾಗ ಬಾಯಲ್ಲಿ ಸಿಕ್ಕಿದಾಗ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇನ್ನು ಕಬಾಬ್ ಬೇಯಿಸಿರುವಂಥ ಎಣ್ಣೆನ ಸುಮಾರು ಜನ ಚೆಲ್ಬಿಡ್ತೀರಾ, ಚೆಲ್ಲೋದಕ್ಕೆ ಹೋಗಬೇಡಿ, ಅದು ಯೂಸ್ ಆಗುತ್ತೆ. ನೆಕ್ಸ್ಟು ನೀವೇನಾದರೂ ನಾನ್ ವೆಜ್ ಮಾಡ್ತೀನಿ ಅಂದರೆ, ಅಂದರೆ ತುಂಬ ದಿನ ಅಲ್ಲ, ಒನ್ ವೀಕ್ ಒಳಗಡೆನೆ ನಾನ್ ವೆಜ್ ಮಾಡ್ತೀನಿ ಅಂದರೆ ನೀವು ಅದನ್ನು ಯೂಸ್ ಮಾಡ್ಕೊಬೋದು. ಅಥವಾ ಯಾವುದಾದ್ರೂ ಪಲಾವು, ಟೊಮೊಟೊ ಬಾತು ಈ ಥರ ಒಂದು ರೆಸಿಪಿಗಳಿಗೆ ನೀವು ಅದನ್ನು ಯೂಸ್ ಮಾಡ್ಕೊಬೋದು. ಸೊ ಅದು ಕಲರ್ ನೋಡಿ ಕೆಲವೊಬ್ಬರು ಚೆಲ್ಬಿಡ್ತಾರೆ, ಏನಿಲ್ಲ, ಯಾಕೆಂದರೆ ಚಿಕನ್ಗೆ ನಾವು ಏನು ಚಿಲ್ಲಿ ಪೌಡರ್ನ ಹಾಕಿರ್ತೀವಲ್ವ, ಹಾಗಾಗಿ ಅದು ಕಲರ್ ಆ ಥರ ಬಂದಿರುತ್ತೆ. ಸೊ ಫೈನಲಿ ತುಂಬ ಕ್ರಿಸ್ಪಿಯಾಗಿರೋ ಅಂಥ, ತುಂಬ ಸ್ಪೈಸಿ ಆಗಿರೋ ಅಂಥ ಚಿಕನ್ ಕಬಾಬ್ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾನು ತೋರಿಸಿರೋ ಥರ ಮಸಾಲೆನ ಇಟ್ಟು ನೀವು ನಿಮ್ಮ ಮನೆಗಳಲ್ಲಿ ಒಂದು ಸಲ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ಇದಕ್ಕೆ ಒಂದು ಚಟ್ನಿ ರೆಡಿ ಮಾಡ್ತಾರೆ ಅಲ್ವಾ, ಆ ಚಟ್ನಿ ಅವಶ್ಯಕತೆಯೇ ಇಲ್ಲ. ನಾನು ತೋರಿಸಿರೋ ಮಸಾಲೆಗೆ ಆ ಚಟ್ನಿ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತ ಅಂದರೆ ತುಂಬ ಸ್ಪೈಸಿಯಾಗಿ ಇಟ್ಟು ಮಸಾಲೆನ ಕಬಾಬ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡಿರೋ ಅಂಥದ್ದು. ಚಟ್ನಿ ಯಾವಾಗ ಬೇಕಾಗುತ್ತೆ ಅಂದರೆ ಕಬಾಬ್ ತಿನ್ನುವಾಗ ನಮಗೆ ಖಾರ ಇಲ್ಲ ಅನ್ನಿಸ್ದಾಗ ಅಷ್ಟೇ ಚಟ್ನಿ ಅವಶ್ಯಕವಾಗಿ ಬೇಕು ಅಂತ ಅನಿಸೋದು. ಸೊ ನೀವೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು Like ಮಾಡಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹೊಸದಾಗಿ ಯಾರೆಲ್ಲ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ, thank you.